ಪ್ರಶ್ನೆ ಒಂದು: ವಿಸ್ತೀರ್ಣದಲ್ಲಿ ಕರ್ನಾಟಕ ರಾಜ್ಯದ ಅತಿದೊಡ್ಡ ಜಿಲ್ಲೆ ಯಾವುದು? Option A Tumakuru, option B Belagavi, option C Mysuru, option D Gulbarga. Your time start now. ಸರಿಯಾದ ಉತ್ತರ ಆಪ್ಷನ್ ಡಿ ಗುಲ್ಬರ್ಗ. ಪ್ರಶ್ನೆ ಎರಡು: ಕಥಕಳಿ ನೃತ್ಯ ಪ್ರಕಾರ ಯಾವ ರಾಜ್ಯಕ್ಕೆ ಸಂಬಂಧಿಸಿದ ನೃತ್ಯವಾಗಿದೆ? Option A Karnataka, option B Andhra Pradesh, option C Orissa, option D Kerala. Your time start now. ಸರಿಯಾದ ಉತ್ತರ ಆಪ್ಷನ್ ಡಿ ಕೇರಳ. ಪ್ರಶ್ನೆ ಮೂರು: ಭಾಕ್ರಾನಂಗಲ್ ಅಣೆಕಟ್ಟನ್ನು ಯಾವ ನದಿಯ ಮೇಲೆ ಕಟ್ಟಲಾಗಿದೆ? Option A Beas, option B Sindhu, option C Sutlej, option D Ravi. Your time start now. ಸರಿಯಾದ ಉತ್ತರ ಆಪ್ಷನ್ ಸಿ ಸಟ್ಲೇಜ್. ಪ್ರಶ್ನೆ ನಾಲ್ಕು: ಧನರಾಜ್ ಪಿಳ್ಳೆ ಯಾವ ಕ್ರೀಡೆಗೆ ಪ್ರಸಿದ್ಧಿ? Option A football, option B chess, option C badminton, option D hockey. Your time start now. ಸರಿಯಾದ ಉತ್ತರ ಆಪ್ಷನ್ ಡಿ ಹಾಕಿ. ಪ್ರಶ್ನೆ ಐದು: ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿಯ ಕಾಯಂ ಸದಸ್ಯರ ಸಂಖ್ಯೆ ಎಷ್ಟು? ಆಪ್ಷನ್ ಎ ಹತ್ತು, ಆಪ್ಷನ್ ಬಿ ಏಳು, ಆಪ್ಷನ್ ಸಿ ಐದು, ಆಪ್ಷನ್ ಡಿ ಆರು. Your time start now. ಸರಿಯಾದ ಉತ್ತರ ಆಪ್ಷನ್ ಸಿ ಐದು. ಪ್ರಶ್ನೆ ಆರು: ಸಿಂಧೂ ನದಿ ನಾಗರಿಕತೆಗೆ ಸಂಬಂಧಿಸಿದ ಈ ಕೆಳಗಿನ ಯಾವ ಪ್ರದೇಶ ಸದ್ಯ ಪಾಕಿಸ್ತಾನದಲ್ಲಿದೆ? Option A Kalibangan, option B Harappa, option C Lothal, option D Alamgirpur. Your time start now. ಸರಿಯಾದ ಉತ್ತರ ಆಪ್ಷನ್ ಬಿ ಹರಪ್ಪ. ಪ್ರಶ್ನೆ ಏಳು: ಭೂದಾನ ಚಳವಳಿಯನ್ನು ಪ್ರಾರಂಭಿಸಿದವರು ಯಾರು? Option A Rabindranath Tagore, option B Vinoba Bhave, option C Gandhiji, option D Lal Bahadur Shastri. Your time start now.
ಸರಿಯಾದ ಉತ್ತರ ಆಪ್ಷನ್ ಬಿ ವಿನೋಬಾ ಭಾವೆ. ಪ್ರಶ್ನೆ ಎಂಟು, ಭಾರತದ ಬಾಹ್ಯ ಗೂಢಚಾರ ದಳದ ಹೆಸರೇನು? Option A Intelligence Bureau, option B Central Bureau of Investigation, option C Special Services Bureau, option D Research and Analysis Wing. Your time start now. ಸರಿಯಾದ ಉತ್ತರ option D Research and Analysis Wing. ಪ್ರಶ್ನೆ ಒಂಬತ್ತು, ಟೆಲಿಸ್ಕೋಪನ್ನು ಕಂಡುಹಿಡಿದವರು ಯಾರು? Option A Galileo, option B Archimedes, option C Socrates, option D Newton. Your time start now. ಸರಿಯಾದ ಉತ್ತರ ಆಪ್ಷನ್ ಎ ಗೆಲಿಲಿಯೋ. ಪ್ರಶ್ನೆ ಹತ್ತು, ಗಾಜಿನ ತಯಾರಿಕೆಯಲ್ಲಿ ಬೇಕಾಗುವ ಪ್ರಮುಖ ಕಚ್ಚಾ ವಸ್ತು ಯಾವುದು? ಆಪ್ಷನ್ ಎ ಮರಳು, ಆಪ್ಷನ್ ಬಿ ಮರ, ಆಪ್ಷನ್ ಸಿ ಜೇಡಿಮಣ್ಣು, ಆಪ್ಷನ್ ಡಿ ಯಾವುದೂ ಅಲ್ಲ. Your time start now. ಸರಿಯಾದ ಉತ್ತರ ಆಪ್ಷನ್ ಎ ಮರಳು. ವಿಡಿಯೋ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಫ್ರೆಂಡ್ಸ್. Thank you.